ನಾ ಆ ಕಡೆ ಹೋಗದೆ ಬಿಟ್ಟೆ.
ಇಲ್ಲ ಇಲ್ಲ.
ಹಾಗಾದ್ರೆ ಊರಿಗೆ ಹೋಗುವಾಗಿಲ್ಲ.
ಹಾ, ಯಾಕೆ?
ಊರಿಗೆ ಹೋದ್ರೆ ಸಾಕೀಗ ಕೊಡು ಕೊಡು ಅಂತ ಜೀವ ತಿಂತಾರೆ.
ಹಾ, ಎಂತದು?
ಅಂದ್ರೆ ನಾ ಊರಲ್ಲಿ ಇರುವಾಗ ಬಹಳ ಜನರಿಗೆ ಕೊಟ್ಟಿದ್ದ.
ಯಾವುದು?
ಯಾವ್ದಂತ ಹೇಳಿ ಅಭಿಮಾನಿಗಳು.
ಅಭಿಮಾನಿಗಳು?
ಹಾ,
ಮತ್ತು ನಿಮಗಿದ್ದ ಅಭಿಮಾನಿಗಳು ಯಾರಿದ್ದಾರೆ?
ಅದಪ್ಪ. ಅದಕ್ಕೆ ಹೋಗುವಲ್ಲ ಅಭಿಮಾನಿಗಳು ಹೋದ ತಕ್ಷಣ ಸತ್ಕಾರ ಮಾಡ್ತಾರೆ ನಮ್ಗೆ.
ಹಾ, ಹೋಗುವ ಹೋಗುವ. ಹೌದಪ್ಪ, ಸತ್ಕಾರ ಗೌರವ ಸನ್ಮಾನಕ್ಕೂ ಇಬ್ರಿಗೂ ಸೇರಿ, ಇಬ್ರಿಗೆ ಸೇರಿ ಆಗ್ತದೆ.
ಇಬ್ರು ಸೇರಿ ನಿಂಗೂ ಆಗ್ತದೆ ನೋಡಿ ಬಂದ್ರೆ.
ಹೌದಪ್ಪ, ಬನ್ನಿ ಹೋಗುವ.
ಎಂತ ಮಾತಾಡ್ತೀನಿ ನಾ, ಅಭಿಮಾನಿಗಳಲ್ಲ ಮರೈತಿ.
ಹಾ, ಮತ್ತೆ
ಊರು ತುಂಬಾ ಸಾಲ ಮಾಡಿಕೊಂಡು ಊರ್ ಬಿಟ್ಟು ಬಂದವ ನಾನು.
ಹೌದಾ?
ಊರಿಗೆ ಹೋಗುವಾಗಿಲ್ಲ, ಸಾಲ ಕೊಟ್ಟವ್ರು ಜೀವ ತಿಂತಾರೆ, ಹುಡುಕ್ತಾ ಇದ್ದಾರೆ.
ಹ್ಮ್. ಹಾ, ಹೌದಾ?
ಹಾಗಾಗಿ ಇಲ್ಲಿ ಬಂದು ಸೇರ್ಕೊಂಡಿದ್ದಲ್ವಾ?
ಈ ಸಾಲಗಾರರ ಸಮಸ್ಯೆ ಅಂದ್ರೆ ನಿಮಗೆ ಚಿಂತೆಯಾ?
ಅದಕ್ಕೆ ಹೋಗು. ಹೌದು.
ಈ ಮದುವೆ ಆದ್ಮೇಲೆ ನಿಮ್ಮ ಸಮಸ್ಯೆ ಬೇರೆ ಇಲ್ಲ, ನನ್ನ ಸಮಸ್ಯೆ ಬೇರೆ ಅಲ್ಲ.
ಹಾ ಹಾ ಹಾ
ನಿಮಗೆ ಚಿಂತೆ ಆದ್ರೆ ನನಗೂ ಚಿಂತೆ, ನಿಮಗೆ ಸಂತೋಷ ಆದ್ರೆ ನನಗೂ ಸಂತೋಷ. ಒಂದು ವೇಳೆ ಈಗ ಮದುವೆ ಆದ್ಮೇಲೆ ನಾವು ಮನೇಲಿ ಇದ್ದಾಗ ಸಾಲಗಾರರು ಮನೆಗೆ ಬಂದಾಗ ನೀವು ತಲೆ ಬಿಸಿ ಮಾಡ್ಬೇಡಿ, ನಾನಿದ್ದೆ ಅಲ್ಲ, ನಾನು ಉತ್ತರ ಕೊಡ್ತೇನೆ.
ಹಾ ಸಾಲ ಕೊಟ್ಟವ್ರು ಬಂದ್ರೆ ಏನು ಒಂದು ಉತ್ತರ ನೀ ಕೊಡ್ತೀಯಾ? ನಾ ಮನೇಲಿ ಹೊರಗೆ ಬರುವುದಿಲ್ಲ, ನಾ ಮನೆ ಒಳಗೆ ಇರ್ತೆ.
ನೀವು ಹೊರಗೆ ಬರುದು ಬೇಡ, ನೀವು ಮನೆ ಒಳಗಡೆ ಇರಿ.
ಯಾರಾದ್ರೂ ಬಂದ್ರಪ್ಪ ಸಾಲ ಕೊಟ್ಟವ್ರು, ಆವಾಗ ನೀನ್ ಬಾಗಿಲು ನಿಂತ್ಕೊಂಡು ಹಾ ನಿನ್ನ ನನಗೂ ಯಜಮಾನ ಹೇಳುವುದು, ಅವನಿಗೂ ಯಜಮಾನ ಹೇಳುವುದ?
ಬಂದ್ರು ಬಾಗಿಲಲ್ಲಿ ನಿಂತ್ಕೊಂಡು, ಓ ಯಜಮಾನ್ರೇ, ಮತ್ತೆ ಬೇರೆ ಎಂತ ಹೇಳುದು?
ಬೇರೆ ಹೇಳು. ಸಾಹುಕಾರ.
ಓ ಸಾಹುಕಾರ್ರೆ, ನಮ್ಮ ಯಜಮಾನ್ರು ಮನೆಯಲ್ಲಿ ಇಲ್ಲದೆ 3 ದಿವಸ ಆಯ್ತು, ಇನ್ನು 6 ದಿವಸ ಆದ್ರೂ ಮನೆಗೆ ಬರುದಿಲ್ಲ ಅಂತ ಹೇಳಿದ ತಕ್ಷಣ ಅವ್ರು ಅಲ್ಲಿಂದ ಹೋಗ್ಬಿಡ್ತಾರೆ.
ಹಾ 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 ನಿನ್ನ ಕಲ್ಪನೆ ಅದು.
ಹಾಗೆ ಹಾಗೆ ಹೌದು.
ಅವ ಹಾಗೆ ಮಾಡುವುದಿಲ್ಲ.
ಮತ್ತೆ
3 ದಿವಸ ಆಯ್ತು ಮನೆ ಬಿಟ್ಟು ಹೋಗಿ, ಇನ್ನೊಂದು ವಾರ ಬರುವುದಿಲ್ಲ.
ಹಾ,
ಹೌದಾ ಸುಳ್ಳ ಅಂತೇಳಿ ನೋಡುವುದು. ಒಳಗೆ ಬಂದ್ರೆ ನಿನ್ನ ಕರ್ಮ.
ಒಳಗೆ ನೀವಿದ್ರಲ್ಲ
ನಾ ಇದ್ರಾಗ ಮುಖ ತೋರಿಸ್ಲಿಕ್ಕೆ ಉಂಟಾ?
ಮತ್ತೆ?
ಎಲ್ಲಿ ಮಂಚ ಉಂಟು ಅಂದ್ರೆ ಹೀಗೆ ನಾ ಕೂತ್ಕೊಳ್ಬೇಕು.
ಹಾ,
ಆಗ ಏನು ವಿಚಾರ ಮಾಡ್ತಾರೆ, ಮನೆ ಬಿಟ್ಟು ಹೋಗಿ 3 ದಿವಸ ಆಯ್ತು, ಇನ್ನೊಂದು ವಾರ ಬರುವುದಿಲ್ಲ, ಕೊಟ್ಟ ಸಾಲ ಹಿಂತಿರುಗಿ ಬರುವುದು ಅಲ್ಲ, ಈ ಲೆಕ್ಕದಲ್ಲಾದ್ರೂ ಬರ್ಲಿ ಅಂತೇಳಿ ಅವ್ ಇನ್ನತ್ರ ಬಂದ್ರ ನಾ ಮಂಚಡಿ ಕೂತ್ಕೊಂಡು ನೋಡ್ತಿರುವುದಾ
ಏನು? ಹ್ಮ್. ಹಾ, ಅಯ್ಯಯ್ಯೋ, ನಾನೆಂತ ಮಾಡುದು? ಅಯ್ಯೋ ಸ್ವಾಮಿ, ನೀವು ಹಾಗೆ ಹೇಳುದಾ?
ಅಂತ ತಿಳ್ಕೊ.
ಏನು?
ನನ್ನ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ, ಹೆಂಡತಿಯನ್ನು ಮುಂದಿಟ್ಟು ವ್ಯವಹಾರ ಮಾಡೋ ಗಂಡು ಮಗ ನಾನಲ್ಲ.
ಹ್ಮ್. ನಾನು ನೀವಿದ್ದೀರ ಅನ್ನೋದೇ ಒಂದು ಧೈರ್ಯ. ಹಾ, ಈಗ ನೀವು ತಲೆ ಬಿಸಿ ಎಲ್ಲ ಮಾಡುದು ಬೇರೆ, ಸಾಲ ಆಯ್ತು ಅಂತ ಇದು ಎಂತ ಮಾಡಿಕೊಂಡದ್ದು ನೀವು?
ಹಾಗಾಗಿ ಎಂತ ಗಂಟೆ ಇದೆ ಮಗ?
ಇದು ಬಲ್ಲಪ್ಪ, ಇದು ಅಜ್ಜಿಗಂಟು, ಅದ್ರಲ್ಲಿ ಚಿನ್ನಾಭರಣ ಒಡವೆ ಎಲ್ಲ ಉಂಟು.
ಹಾ, ಅದೆಂತ ಉಂಟು? ಇರೇ ಅಜ್ಜಿ ಅಂದ್ರೆ ಎಂತ ಮಣ್ಣು ಇಲ್ಲ.
ಎಂತದು ನಿಮ್ಗೆ ಗೊತ್ತು?
ಅಜ್ಜಿ ದಿವಸ ಮಲಗುವಾಗ ತಲೆ ಹತ್ರ ಇಟ್ಕೊಂಡೆ ಮಲಗ್ತಿದ್ಲ.
ಹಾ, ಹ್ಮ್, ಹೌದಾ?
ನನಗೂ ಅನುಮಾನ, ಈ ಅಜ್ಜಿ ಗಂಟೆ ಯಾಕೆ ಬಿಡುವುದಿಲ್ಲ, ಏನೋ ಇರ್ಬೋದು ಲೆಕ್ಕಾಗಿ ಒಂದ್ ದಿವಸ ಗಂಟು ಬಿಡಿಸ್ತೇ ನೋಡ್ದೆ, ಸಿಕ್ತು.
ಹಾ, ಸಿಕ್ತಾ? ಹೌದಾ?
4 ಅಡಕೆ 2 ಹೊಗೆ ಸೊಪ್ಪು.
ಅಯ್ಯೋ, ಅದು ಬೇರೆ ಚೀಲ, ಇದು ಬೇರೆ ಗಂಟು.
ಹಾ, ಹಂಗಾರೆ ಉಂಟ?
ಇದು ಇದ್ರಲ್ಲಿ ಚಿನ್ನ ಉಂಟು, ಬಂಗಾರ ಉಂಟು.
ಹಾಗಾದ್ರೆ ಯಾರು ಹೇಳುವುದು ಬೇಡ, ಇಲ್ಲಿ ಯಾರು ಇಲ್ಲ, ರಾತ್ರಿ ಹೊತ್ತು ಈಗ ಸಲ ಬಿಡು.
ಹೌದು, ಯಾರು ಇಲ್ಲ. ಹ್ಮ್, ಓಡು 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 ಓಡು.
ಪಾಪಿ ಮಗನೇ, ನಿನ್ನ.